ಮಕರ ರಾಶಿಯವರೇ, ಎರಡು ಸಾವಿರ ಇಪ್ಪತ್ತೈದು ನಿಮ್ಮ ಜೀವನದಲ್ಲಿ ನೋವುಗಳ, ಗೊಂದಲಗಳ ಮತ್ತು ಒಳಗಿನ ಬಲವನ್ನು ಪರೀಕ್ಷಿಸಿದ ವರ್ಷದಂತೆ ಸಾಗಿತು. ವರ್ಷಾರಂಭದಿಂದಲೇ ಶನಿ ಗ್ರಹದ ತೀವ್ರ ಪರಿಶೀಲನೆ ನಿಮ್ಮ ವೃತ್ತಿ ಜೀವನದಲ್ಲಿ ಭಾರವಾದ ಹೊಣೆಗಾರಿಕೆಗಳನ್ನು ನಿಮ್ಮ ಮೇಲೆ ಇಟ್ಟು ನೀವು ಮಾಡಿದ ಶ್ರಮಕ್ಕೆ ತಕ್ಷಣದ ಗುರುತಿಸಿಕೊಡದ ಪರಿಸ್ಥಿತಿಯನ್ನು ತಂದಿತು. ಕೆಲವರ ನಿರ್ಲಕ್ಷ್ಯ, ಕೆಲಸದಲ್ಲಿ ಕಂಡ ಆಕ್ರಮಣಶೀಲತೆ ಮತ್ತು ನಿಮ್ಮ ಸಾಧನೆಗಳ ಮೌಲ್ಯ ಅರಿಯದ ಪರಿಸ್ಥಿತಿಗಳು ಮನಸ್ಸಿಗೆ ಭಾರ ಹಾಕಿದವು. ಮಾರ್ಚಿನಿಂದ ಜೂನ್ ತನಕ ಗ್ರಹದ ಅಸ್ಥಿರ ಶಕ್ತಿ ನಿಮ್ಮ ಮನಸ್ಸಿನಲ್ಲಿ ಅಜ್ಞಾನವಾದ ಗಾಬರಿ, ವೃತ್ತಿ ಮತ್ತು ವೈಯಕ್ತಿಕ ಕ್ಷೇತ್ರಗಳಲ್ಲಿ ನಿರ್ಧಾರಗಳ ಬಗ್ಗೆ ಗೊಂದಲ ಮತ್ತು ಅನಿರೀಕ್ಷಿತ ಒತ್ತಡಗಳನ್ನು ತಂದಿತು. ಹಣಕಾಸಿನ ಕ್ಷೇತ್ರದಲ್ಲಿ ಗುರುಗ್ರಹವು ಮೃದುವಾಗಿ ಎಚ್ಚರಿಸಿದಂತೆ ನೀವು ಅನೇಕ ಬಾರಿ ಖರ್ಚು ಉಳಿವುಗಳಲ್ಲಿ ಜಾಗೃತೆಯಿಂದ ನಡೆದುಕೊಳ್ಳಬೇಕಾದ ಸಂದರ್ಭಗಳನ್ನು ಎದುರಿಸಿದ್ದೀರಿ. ಹಳೆಯ ಸ್ನೇಹಗಳಲ್ಲಿನ ದೂರವು, ಕುಟುಂಬ ಸಂಬಂಧಗಳಲ್ಲಿ ಕಾಣಿಸಿದ ಅಸಮಾಧಾನ, ಕೇತು ಗ್ರಹದ ಆವೃತ್ತಿ ನಿಮ್ಮ ಮನಸ್ಸಿನ ಮೇಲೆ ಕಾಡುವ ನೊಣದಂತೆ ಸುತ್ತಾಡಿತು. ಕೆಲವು ನಿರ್ಧಾರಗಳಲ್ಲಿ ಸಂವಹನದ ತಪ್ಪುಗಳು, ಹಣಕಾಸಿನಲ್ಲಿ ಮಾಡಿದ ಕಿರಿಕಿರಿಯ ದೋಷಗಳು ನಿಮಗೆ ಪಾಠವಾಗುವಂತಿದ್ದವು. ಆರೋಗ್ಯದ ವಿಷಯದಲ್ಲಿ ಮನಸ್ಸಿನ ಒತ್ತಡದಿಂದಾಗಿ ದೈಹಿಕ ಕಳೆ, ಜೀರ್ಣಕ್ರಿಯೆಯಲ್ಲಿ ಸಣ್ಣ ತೊಂದರೆಗಳು ಸಾಮಾನ್ಯವಾದವು. ನವೆಂಬರ್ ಮತ್ತು ಡಿಸೆಂಬರ್ನಲ್ಲಿ ಶನಿ ರಾಹು ಸಂಯುಕ್ತ ಸ್ಪಂದನಗಳು ಹಳೆಯ ಗಾಯಗಳನ್ನು ಮತ್ತೆ ಜಾಗೃತಗೊಳಿಸಿ ಆಂತರಿಕ ನೋವಿನ ನೆನಪುಗಳನ್ನು ಮನಸ್ಸಿನ ಮೇಲ್ಮೈಗೆ ತಂದವು. ಆದರೆ ಇವೆಲ್ಲವೂ ನಿಮ್ಮ ಜೀವನದ ದೊಡ್ಡ ಪರಿವರ್ತನೆಗೆ ಮುನ್ನೋಟವಾಗಿದ್ದವು. ಎರಡು ಸಾವಿರ ಇಪ್ಪತ್ತೈದರ ಈ ತೀವ್ರ ಅನುಭವಗಳು ನಿಮ್ಮೊಳಗಿನ ಬಲವನ್ನು ಗಟ್ಟಿ ಮಾಡಿವೆ, ತಾಳ್ಮೆಗೆ ಹೊಸ ಅಳತೆಯನ್ನು ನೀಡಿದ್ದಾರೆ ಮತ್ತು ಎರಡು ಸಾವಿರ ಇಪ್ಪತ್ತಾರರಲ್ಲಿ ಅರಳಲು ಬೇಕಾದ ಮಣ್ಣಿನಂತೆ ಕಾರ್ಯನಿರ್ವಹಿಸಿವೆ. ಹಳೆಯ ನೋವಿಂದ ಹುಟ್ಟಿದ ಪಾಠಗಳು ಈಗ ಗುಣಮುಖತೆಗೆ ದಾರಿ ತೋರಲು ಸಿದ್ಧವಾಗಿವೆ. ಹೊಸ ಅಧ್ಯಾಯವನ್ನು ತೆರೆದುಕೊಳ್ಳುವ ನಿಮ್ಮ ಸನ್ನದ್ಧತೆಗೆ ಇದು ಆಧಾರವಾಗಿದೆ.